ಗುರುಗಳೇ, ಅಂದ್ರೆ ಎಲ್ಲದಕ್ಕೂ ಒಂದು ಪರಿಹಾರ ಅನ್ನೋದು ಇದ್ದೇ ಇರುತ್ತೆ ಅಂತ ಅನ್ಸುತ್ತಲ್ವಾ ಸಮಸ್ಯೆಗಳಿಗೆ?
ಇದೇ ಇಲ್ಲದೆ ಇರೋ ಕೆಲಸ ಮಾಡ್ತಾರೆ. ಯಾವನ ಕೆತ್ತ ಪೆದ್ ನನ್ನ ಮಗ ಕೇಳಿದ್ನಲ್ಲ, ಇಷ್ಟು ಡಿಗ್ರಿ ಅಷ್ಟು ಡಿಗ್ರಿ ಅಂತ, ಇವ್ನಿಗೆ ಏನಕ್ಕೆ ಬೇಕು ಡಿಗ್ರಿ? ಆ ಡಿಗ್ರಿಲಿ ಒಂದು ಹುಡುಗಿ ನೋಡೋಣ, ಈ ಡಿಗ್ರಿಲಿ ಒಂದು ಹುಡುಗಿ ನೋಡೋಣ ಅಂತ ಕೇಳದ್ನ ಏನೋ ಹುಚ್ಚುಮುಂಡೆ ಮಗ ಅವನು. ಎಷ್ಟು ಅಧ್ಯಾಯ ಇದ್ದರೆ ಏನಂತೆ ನೋಡು, ದಿಕ್ಕು ಅಂತ ಇವನು ಕೇಳಿದ ಪ್ರಕಾರ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಅಂತಿದೆ. ಎಂಟು ದಿಕ್ಕು ಅಂತ ಕರಿತೀವಿ. ಈಶಾನ್ಯ, ನೈಋತ್ಯ, ವಾಯುವ್ಯ, ಪ ದಿಗ್ಭಾಗ ನೋಡಿದಾಗ ಈಶಾನ್ಯ ಭಾಗ ನೋಡ್ತೀವಿ. ಇಷ್ಟೆಲ್ಲ ನೋಡಿದ ಮೇಲೆ ಊರ್ಧ್ವ ಪಾತಾಳ ಬಿಟ್ಬಿಡುತ್ತೆ, ಹತ್ತೇ ದಿಕ್ಕಿರೋದು. ಅದಕ್ಕೆ ಹತ್ತು ದಿಕ್ಕಿಗೆ ದಶಾಭುಕ್ತಿ ಅಂತ ಕರಿತೀವಿ. ಹತ್ತು ದಿಕ್ಕಲ್ಲಿ ದಶಾಭುಕ್ತಿಯನ್ನು ನೋಡ್ತೀವಿ. ಒಂದೊಂದು ನಕ್ಷತ್ರಗಳು ಆ ದಿಕ್ಕಲ್ಲೇ ಇರುತ್ತೆ. ಇವ್ನು ತೀರಾ ನೋಡಬೇಕಾದ್ರೆ ನಮ್ಮ ಸೈಂಟಿಸ್ಟ್ ಓದಬೇಕೆ, ತ್ರೀ ಹಂಡ್ರೆಡ್ ಡಿಗ್ರಿ ಸೆಂಟಿಗ್ರೇಟಲ್ಲಿ ನೋಡ್ಕೊಂಡು ಕೂತ್ಕೊಳ್ಳೋಕ್ಕೆ. ಸೊ ಅದರಿಂದ ಜಾತಕ ಫಲವನ್ನು ನೋಡ್ಕೊಳ್ಳೋಕ್ಕೆ, ಖಗೋಳಶಾಸ್ತ್ರ ನೋಡ್ಕೊಂಡು ಕೂತ್ಕೊಳ್ಳೋಕ್ಕೆ ಅವನು ಯಾರೋ ಪೆದ್ದಂಬಟ್ಟ ಕೇಳ್ದ ಅಂದ್ಕೊಂಡು ಆ ಥರ ಹೆಚ್ಚು ನನ್ನ ಮಕ್ಕಳೆಲ್ಲರನ್ನೂ ತಲೆ ಕೆಡಿಸ್ಕೋಬಾರ್ದು. ಒಂದು ಹೇಳುತ್ತೆ, ನಮಗೇನು ಸಂಪ್ರದಾಯ ಪ್ರಕಾರ ಗೊತ್ತಿರೋದು ಹೇಳೋಣ, ಗೊತ್ತಿಲ್ಲದೆ ಇರೋದು ಗೊತ್ತಿಲ್ಲಪ್ಪ ನಮಗೆ, ನೀನೇ ಹೇಳ್ಬಿಡಪ್ಪ, ಭಾಳ ದೊಡ್ಡವನು, ನಮಗೇನು ಗಂಟೆ ಹೋಗ್ಬೇಕು ಅಷ್ಟೇ ಅಂದ್ಕೊಂಡು ಸುಮ್ಮನೆ ಇರಬೇಕು ಅಷ್ಟೇ ವಿನಃ.
ಹ್ಮ್ ಹ್ಮ್ ಅಷ್ಟೇ ಅಷ್ಟೇ. ಓಕೆ, ಭರತ್
ನಾಳೆ ಸೂರ್ಯಗ್ರಹಣಕ್ಕೆ ಭಾಳ ವಿಶೇಷವಾಗಿರ್ತಕ್ಕಂಥ ಸಂದರ್ಭ, ನಿಮಗೆ ಏನೇನು ಡೌಟ್ ಇದೆಯೋ ಅದಕ್ಕೆ ಸಂಬಂಧಪಟ್ಟಿದ್ದು ಧಾರಾಳ ಕೇಳಿ ಹೇಳಿ.
ಭರತ್ ಅಂತ ಕಾಲ್ ಮಾಡಿದ್ದಾರೆ ಬೆಂಗಳೂರಿಂದ. ಭರತ್ ಅವರೇ ಹೇಳಿ.
ಆ, ನಮಸ್ಕಾರ ಗುರುಗಳೇ, ನಾನೊಂದು ಡೌಟ್ ಕೇಳಬೇಕಿತ್ತು. ಯಾಕಂದ್ರೆ ಲಾಸ್ಟ್ ವೀಕ್ ಭಾನುವಾರ ಶ್ರೀರಂಗಪಟ್ಟಣದಲ್ಲಿ ನಾರಾಯಣ ಬಲಿ ಪಿತೃಪ್ರಣಾಯ ಮಾಡಿದ್ರಿ. ತಿರ್ಗಾ ಈ ಆ, ನಾಳೆನೂ ಮಾಡ್ಬೇಕು ಅವಶ್ಯಕತೆ ಇದೆಯಾ?
ಬೇಡ ಬೇಡ ಬೇಡ. ನಾರಾಯಣ ಬಲಿ ಪ್ರೇತ ಸಂಸ್ಕಾರ ನೀವು ವರ್ಷ ವರ್ಷ ಮಾಡಿಸ್ತೀರಾ?
ಇಲ್ಲ ಇಲ್ಲ, ಈ ವರ್ಷನೇ ಮಾಡ್ಸಿರೋದು.
ಹಾಂ, ಈ ವರ್ಷ ಮಾಡಿಸಿರೋದ್ರೆ ನಾರಾಯಣ ಬಲಿ ಪ್ರೇತ ಸಂಸ್ಕಾರನ ಶ್ರೀರಂಗಪಟ್ಟಣದಲ್ಲಿ ಮಾಡಿದಾಗ ಒಂದ್ಸಲಿ ಮಾಡಿಸ್ಕೊಳ್ಳೋದು.
ಹಾಂ, ಹೌದು.
ಅದೇನು ಹೇಳುತ್ತೆ ಅಂದರೆ, ಒಂದೊಂದು ಕ್ಷೇತ್ರದಲ್ಲಿ ಗಯಾನಾಂ ಕ್ಷೇತ್ರ, ಕಾಶೀನಾಂ ಕ್ಷೇತ್ರ, ತ್ರಯಂಬಕಂ ಯಜಾಮಹಿಂ, ತ್ರಯಂಬಕದಲ್ಲಿರ್ತಕ್ಕಂಥ ತ್ರಿಭುನ ಮೂರು ಗಂಗೆ, ಯಮುನಾ, ಸರಸ್ವತಿ, ಅದಕ್ಕೆ ಅಲ್ಲಿರ್ತಕ್ಕಂಥ ವರ್ತನೆ ಮಾಡಿಕೊಂಡಾಗ, ಇಲ್ಲ ರಾಮೇಶ್ವರಂ ಪ್ರಯಾಗ, ಪ್ರಯಾಗದಲ್ಲಿ ಇಲ್ಲದೆ ರಾಮೇಶ್ವರದಲ್ಲಿ ಮಾಡುವಂಥ. ಸೊ ಇಲ್ಲಿ ಮಾಡಿದಾಗ ಬಲಿ ಪ್ರದಾನ ಮಾಡುವಾಗ ಕಾ ನಾರಾಯಣ ಬಲಿ ಪ್ರೇತ ಸಂಸ್ಕಾರ ಒಂದ್ಸಲಿ ಮಾಡಿಸ್ಬೋದು, ಯಾವುದಾದ್ರು ಕ್ಷೇತ್ರದಲ್ಲಿ ಮಾಡಿಸ್ಬೋದು, ಪದೇ ಪದೇ ಮಾಡಿಸ್ಬೇಕು ಅಂತಿಲ್ಲ. ಒಂದು. ಎರಡನೇದು, ನಾಳೆ ಪಿತೃಪಕ್ಷಕ್ಕೆ ಅಮಾವಾಸ್ಯೆ ಪಂಚಮಿ ಇರ್ತಕ್ಕಂಥ ಈ ಹನ್ನೆರಡು ದಿವಸದಲ್ಲಿ ಅವರ ನಕ್ಷತ್ರ ಅವರ ತಿಥಿ ಬಂದಿರುತ್ತೆ ಅಂತ ಯಾರ್ದು ಕೆಲವ್ರು ಗೊತ್ತಿರುತ್ತೋ ಕೆಲವ್ರು ಗೊತ್ತಿರಲ್ಲ. ಯಾರಿಗೂ ಏನೂ ಗೊತ್ತಿಲ್ವಾ ಅಂಥವ್ರಿಗೆಲ್ಲ ಸೋಮವಾರ ಗುರುವಾರಗಳು ಒಳ್ಳೆಯದು. ಪ್ರೇತಗಳಿಗೆ ತುಂಬ ಇಷ್ಟವಾದ ಯಾವುದು ಅಂದರೆ ಸೋಮವಾರ ಗುರುವಾರ ಬೇಗ ಸಲ್ಲತ್ತೆ ಅಂತ. ಗುರುವಾರ ಇದ್ದಾಗ ಏನಾಗುತ್ತೆ, ಗುರುನೇ ತೊಗೊಂಡು ಹೋಗಿ ಕೊಟ್ಬಿಡ್ತಾನೆ ಪ್ರೇತಕ್ಕೆ. ನನಗೆ ಯಾವುದು ನಕ್ಷತ್ರ ರಾಶಿ ಗೊತ್ತಿಲ್ವ ಅಂದರೆ ಸೋಮವಾರ ಇದ್ದರೆ ಚಂದ್ರಮಹ ಪರಿವರ್ತನ, ಸಾಕ್ಷಾತ್ ರುದ್ರದೇವನೇ ಸ್ಮಶಾನ ಮಧ್ಯದಲ್ಲಿ ಕೂತ್ಕೊಂಡು ಎಲ್ಲ ಪಿತೃಗಳಿಗೆ ದೋಷ ಪರಿವರ್ತನೆ ಮಾಡ್ತಾನೆ. ಸೋಮವಾರ ಗುರುವಾರ ಕೊಟ್ಟರೆ ಬೇಗ ಅಂತ. ನೀವು ತಿರುಗಿ ನಾಳೆ ಹೋಗಿ ನಾಳೆ ನಾರಾಯಣ ಬಲಿ ಪ್ರೇತ ಸಂಸ್ಕಾರ ಮತ್ತೆ ಮತ್ತೆ ಮಾಡಿಸ್ಬೇಡಿ. ಒಂದು ವರ್ಷದಲ್ಲಿ ಒಂದು ಸಲ ಒಂದು ಕ್ಷೇತ್ರದಲ್ಲಿ ಮಾಡಿದ್ಮೇಲೆ ಮುಗ್ದೋಯ್ತು, ತಲೆ ಕೆಡಿಸ್ಕೋಬೇಡಿ, ಆರಾಮಾಗಿರಿ.
ಓಕೆ, ನಾಗರತ್ನ ಅಂತ ಮಧುಗಿರಿಯಿಂದ. ಎಸ್ ನಾಗರತ್ನ ಅವ್ರು ಹೇಳಿ.
ಹಾಂ, ನಮಸ್ತೆ ಗುರೂಜಿ.
ಹಾಂ, ಶುಭಮಸ್ತು ಹೇಳಿ.
ಗುರೂಜಿ, ನಮ್ಮ ತಾಯಿಯವರು ಅದೇ ಏಕಾದಶಿ ದಿನ ತೀರೋಗಿದ್ದಾರೆ, ವಿಜಯದಶಮಿ ಆದಮೇಲೆ.
ಹ್ಞೂ
ಹಾಂ, ಏಕಾದಶಿ ದಿನವೇ ಮಾಡಬೇಕಾ ಮತ್ತೆ ಇಲ್ಲಾಂದರೆ ಬೇರೆ ದಿನಗಳಲ್ಲಿ ಮಾಡಬೇಕಾ ಗುರೂಜಿ?
ವಿಜಯದಶಮಿ ಏಕಾದಶಿ ಮಾಡಬೇಡ, ಮಾಡ ಮಾಡಬಾರ್ದು. ತಿಥಿನ ಮುಂದೆ ಹಿಂದೆ ಹಾಕ್ಬಾರ್ದು. ಏಕಾದಶಿಗೆ ಹೋಗಿದ್ರೆ ನವರಾತ್ರಿ ಏಕಾದಶಿನೇ ಮಾಡಬೇಕು, ಬೇರೆ ದಿವಸ ಮಾಡಂಗಿಲ್ಲ.
ಹಾಂ.
ಅವ್ರದ್ದು ಸಪ್ರೇಟಾಗಿ ಆವತ್ತಿನ ದಿವಸನೇ ಕಾರ್ಯವನ್ನು ಎಲ್ಲಾದರೂ ನದಿ ಹತ್ರ ಏರ್ಪಾಟೋ ಅಥವಾ ಯಾವ್ದಾದ್ರು ಶ್ರೀರಂಗಪಟ್ಟಣನೋ ಅಥವಾ ಯಾವ್ದಾದ್ರು ಒಂದು ಕ್ಷೇತ್ರಕ್ಕೆ ಹೋಗಿ ಮಾಡ್ಕೊಂಬರ್ತೀರಾ ಅಂತಿದ್ರು ಏಕಾದಶಿನಲ್ಲೇ ಮಾಡಬೇಕು. ಏಕಾದಶಿನೋ ತಿಥಿ ಅವತ್ತೇ ಮಾಡಬೇಕು. ಅದು ಬಿಟ್ಟು ನೀವು ಪೋಸ್ಟ್ಪೋನ್ ಪ್ರೀಪೋನ್ ಮಾಡಿ ನಮ್ಮ ಅನುಕೂಲಕ್ಕೆ ನಮ್ಮ ದೊಡ್ಡಪ್ಪ ಅವ್ರದ್ದಿದೆ ಅದ್ರ ಜೊತೆಗೆ ಸೇರಿಸ್ಕೊಂಡು ಮಾಡ್ಕೊಂಬರೋಣ, ಖರ್ಚು ಕಮ್ಮಿ ಆಗುತ್ತೆ, ಹಂಗೆಲ್ಲ ಮಾಡೋಕ್ಕೆ ಹೋಗಬೇಡಿ ದಯವಿಟ್ಟು ನಾಗರತ್ನ.
ಖಂಡಿತ ಏಕಾದಶಿ ದಿವಸ ನವರಾತ್ರಿ ವಿಜಯದಶಮಿ ಆದ ಮೇಲೆ ಏಕಾದಶಿ ಬಿದ್ದರೆ ಅವತ್ತೇ ಮಾಡಬೇಕು, ಬೇರೆ ದಿವಸ ಮಾಡಬಾರ್ದು.
ಹಾಂ.